Hi friends, welcome back to Harsh Deep YouTube channel. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೇನೆ ರೀ. ನೋಡಿರಿ, ನನಗೆ ಆರಾಮಿಲ್ಲ. ಈಗ ಒಂದು ವಾರ ಆತ್ರಿ ಪೂರ ನನಗೆ ಒಟ್ಟು ಆರಾಮಿಲ್ಲ ರೀ. ಯಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬಂದಾಗಿಂದ ಮೊದಲು ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ಜೋರ ನೆಗಡಿ ಬಂದಿತ್ತು ರೀ. ಹಂಗೆ ಗುಡ್ಡಕ್ಕಷ್ಟು ಹೋಗಿ ಬಂದು ರೀ. ಅಲ್ಲಿ ಬಿಸಿಲಾಗ ನೀರು ಕುಡಿಯೋದು ಅದು ಮಾಡೋಣ ಮತ್ತೊಂದು ಸ್ವಲ್ಪ ಜೋರು ಬಂದೈತೆ ರೀ. ಆಮೇಲೆ ಹೋಗಿ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬಂದರು ಇನ್ನೂ ಕಡಿಮೆ ಆಗಿಲ್ಲ ರೀ. ಡಾಕ್ಟ್ರ್ ಬೈಯಾಕತ್ತಿದ್ರಿ, ರೆಸ್ಟ್ ಮಾಡೋದು ಬಿಟ್ಟು ನೀವು ಯಾಕೆ ಹೋಗಿದ್ದೀರಿ ಅಂತ ಹೇಳಿ. ಆದರೂ ಏನೋ ಯಲ್ಲಮ್ಮ ಗುಡ್ಡದ ದರ್ಶನ ಏನು ಸಿಗಂಗಿಲ್ಲ ಅಂತೇಳಿ ಅನ್ನಕತ್ತಿದ್ರಲ್ರಿ. ಅದಕ್ಕೆ ಇದೊಂದು ಸಲ ಲಾಸ್ಟ್ ಟೈಮ್ ಹೋಗಿ ದರ್ಶನ ಮಾಡ್ಕೊಂಬರ್ಬೇಕು ಅಂತ ಹೋದು ರೀ. ಬಟ್ ಬಂದಿಂದ ಭಾಳ ತ್ರಾಸ ಆಯ್ತು ರೀ ನನಗೆ. ಇವತ್ತು ಎದ್ದೇನು ರೀ ನಾನು. ಇಲ್ಲಾಂದ್ರೆ ಈಗ ಒಂದು 2-3 ದಿನ ಊಟ ಮಾಡೋದು, ಟ್ಯಾಬ್ಲೆಟ್ ತೊಗೊಳೋದು, ಸಿರಪ್ ಕುಡಿಯೋದು, ಮಲ್ಕೊಂಬಿಡೋದು ಇದಾಗೈತೆ ರೀ ನಂದು. ಅದಕ್ಕೆ ವಿಡಿಯೋ ಮಾಡೋಕೆ ಆಗಿಲ್ಲ ರೀ. ಅದಕ್ಕೆ ಮತ್ತೆ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೇನೆ ರೀ ನಾನು. ಈಗ ಊಟದೆಲ್ಲ ಆಗೈತೆ ರೀ ನಂದು. ಈಗ ಟ್ಯಾಬ್ಲೆಟ್ ತೊಗೊಕತ್ತೇನೆ ನೋಡಿರಿ. ಟ್ಯಾಬ್ಲೆಟು ಆಲ್ಮೋಸ್ಟ್ ಮುಗ್ಯಾಕೆ ಬಂದವ್ರಿ ನಾನು. ನೋಡ್ರಿ, ಟ್ಯಾಬ್ಲೆಟ್ ಮೊದಲೊಂದು ಕೊಟ್ಟಿದ್ರು ರೀ, ಅದು ಚೇಂಜ್ ಮಾಡಿ ಕೊಟ್ರೆ ಅದು ಕಡಿಮೆ ಆಗಲಿಲ್ಲ ಅಂತೇಳಿ ಚೇಂಜ್ ಮಾಡಿ ಕೊಟ್ಟಿದ್ದಾರೆ ರೀ. ಇನ್ನೊಂದು 2 ದಿನ ಲೇಟ್ ಮಾಡಿ ಬಂದಿದ್ರಂದ್ರೆ ನಿಮಗೆ ಗ್ಯಾರಂಟಿ ಟೈಫಾಯ್ಡ್ ಮ್ಯಾಗ ಹಾಕ್ತಿತ್ತು ಅಂತ ಹೇಳಿ ಡಾಕ್ಟ್ರ್ ಭಯ ರೀ. ಇದು ಬಿಸಿಲು ಭಾಳ ಐತ್ರಿ, ಹಿಂಗೆ ಆರಾಮಿಲ್ದಾಗ ಭಾಳ ತಿರುಗಾಡಬಾರ್ದು, ರೆಸ್ಟ್ ಮಾಡಬೇಕು ಅಂತ ಹೇಳಿ ಅನ್ನಕತ್ತಾರ ರೀ ಡಾಕ್ಟರ್. ಆವತ್ತಿಂದ ಎಲ್ಲೂ ಹೋಗಿಲ್ಲ ರೀ, ಮನೆ ಬಿಟ್ಟು ಹೊರಗೂ ಹೋಗಿಲ್ಲ ರೀ ನಾನು. ಹರ್ಷ ಸ್ಕೂಲ್ದಿಂದ ಬರ್ತಾನಂತ ಗೊತ್ತಿದ್ರು ಅವ್ನು ಕರಿಯಾಕೂ ಹೋಗಿಲ್ಲ ರೀ. 2-3 ದಿನ ಅಂತೂ ಅವ ಒಬ್ಬನ ಬರ್ತಾನೆ, ಒಬ್ಬನ ಹೋಗ್ತಾನೆ ರೀ. ಈಗ ಮಧ್ಯಾಹ್ನ ಸ್ಟಾರ್ಟ್ ಮಾಡೀನಿ ನಾನು. ಮಧ್ಯಾಹ್ನ ಊಟದಿಂದ ಈಗ ಟ್ಯಾಬ್ಲೆಟ್ ತೊಗೊಳಕತ್ತೇನೆ ರೀ.
ನೀವು ಎಲ್ಲರ ಜರ್ನಿ ಮಾಡೋದಿತ್ತಂದ್ರೆ ನೋಡ್ಕೊಂಡು ಜರ್ನಿ ಮಾಡಿರಿ. ಬಿಸಿಲು ಭಾಳ ಐತ್ರಿ, ತ್ರಾಸು ಭಾಳ ಆಕ್ಕೈತ್ರಿ ಹೊರಗೆ ಹೋದ್ರೆ. ನಾವು ಏನೋ ತಿಳಿಲ್ದ ಹಂಗೆ ಹೋದ್ರಿ ಖರೆ ಭಾಳ ಬಂದ ಬಳಕ ತ್ರಾಸು ಭಾಳ ಮಾಡ್ಕೊಂಡೀನಿ ರೀ ನಾನು. 2-3 ಸಲ ಹಾಸ್ಪಿಟ್ಲಿಗೆ ತೋರಿಸಿದ್ರು ಕಡಿಮೆ ಆಗಿಲ್ಲ ರೀ ಅದು. ಇನ್ನೂ ಕಡಿಮೆ ಅಂತ ನನಗೆ ಅನ್ಸವಾತ್ರಿ, ಅಷ್ಟು ತ್ರಾಸು ಆಗಾಕತ್ತೈತ್ರಿ. ಅದಕ್ಕೆ ಹೊರಗೆ ಎಲ್ಲರೂ ಹೋಗೋದಿತ್ತಂದ್ರೆ ಒಂದು ಸ್ವಲ್ಪ ಮನಿದ ಊಟ, ಮನಿದ ನೀರು ಎಲ್ಲ ತೊಗೊಂಡು ಹೋದ್ರೆ ಚಲೋ ರೀ ನಿಮ್ಗೆ.
ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿ ಆಗಿದಾವೆ ರೀ. ಟ್ಯಾಬ್ಲೆಟ್ಸ್ ಆದಿಂದ ಮತ್ತೊಂದು ಸಲ ಬಂದು ಹೋಗ್ರಿ ಅಂತ ಹೇಳಿದಾರೆ ರೀ ಡಾಕ್ಟ್ರ್. ಮತ್ತು ಬ್ಲಡ್ ಚೆಕ್ ಮಾಡಿ ನೋಡೋಣ ಅಂತ ಹೇಳ್ಯಾರ ರೀ, ಕಡಿಮೆ ಆಗೈತೆ ಅಂತ ಹೇಳಿ. ಮತ್ತು ನಾಳೆ ಒಂದು ಸಲ ಹೋಗಿ ಬರ್ಬೇಕು ರೀ. ಇನ್ನೇನು ಹರ್ಷ ಸ್ಕೂಲ್ದಿಂದ ಬರೋ ಟೈಮ್ ಆಗೈತೆ ರೀ. ಅವ್ನು ಕರಿಯಾಕೂ ಹೋಗಿಲ್ಲ ರೀ ನಾನು. ಬಿಸ್ಲಾಗ ಒಬ್ಬ ನಡ್ಕೊಂಡು ಬರ್ತಾನೆ ರೀ ಅವ. ಹರ್ಷ ಬಂದಿಂದ ಮತ್ತೆ ಸಿಗ್ತೇನಂತ್ರಿ.
ಈಗ ಸ್ಕೂಲ್ದಿಂದ ಹರ್ಷ ಬಂದ ನೋಡ್ರಿ.
ಎಕ್ಸಾಮ್ ಹೆಂಗಾತ ಹರ್ಷ?
ಚಲೋ.
ಹರ್ಷ ಸ್ಕೂಲ್ನಿಂದ ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರೀ ನನಗೆ. ಯಾಕಂದ್ರೆ ಅವ್ನು ಬಂದು ಒಂದು ಸ್ವಲ್ಪ ಊಟ ಮಾಡಿಸಿ ಆಮೇಲೆ ರೆಸ್ಟ್ ಮಾಡಕ್ಕೆ ಹಚ್ಚಿದೆ ರೀ. ಆಮೇಲೆ ಒಂದು ಟ್ಯೂಷನ್ ಇತ್ತಲ್ಲ ರೀ, 4 ಗಂಟೆಗೆ ಅವ್ನು ಟ್ಯೂಷನ್ಗೆ ಕಳಿಸಿ ಅಂತ ನಾ ಸಂಜೆದ ಕೆಲಸ ಸ್ಟಾರ್ಟ್ ಮಾಡ್ಕೊಂಡೀನಿ ರೀ. ಈಗ ಹರ್ಷಿತ್ ಹೋದ್ರಿ ಟ್ಯೂಷನ್ಗೆ, ಅವ್ನು ಕಳಿಸಿ ಮನೆಯದು ಒಂದು ಸ್ವಲ್ಪ ಸ್ವಚ್ಛಂಗಿ ಕ್ಲೀನ್ ಮಾಡ್ಕೊಂಡು ಅಂತ ಹೊರಸಲಿಗೆ ನೀರು ಹಾಕಾಕತ್ತೀನಿ ರೀ. ಆಮೇಲೆ ಕೈಕಾಲು ಮುಖ ತಕ್ಕೊಂಡು ದೇವರಿಗೆ ದೀಪ ಹಚ್ತೇನೆ ರೀ. ಈಗ ದೀಪ ಹಚ್ಚಾಕತ್ತೇನೆ ರೀ ನಾನು ದೇವ್ರ ಮುಂದೆ. ಸಾಯಂಕಾಲ ಒಂದು ಲೈಟ್ ಭಾಳ ತೆಗಿಯಾಕತ್ತಿದ್ರಿ. ಸಾಯಂಕಾಲ ಮನಗಂಡ ಕಾವಾಗ್ತೈತ್ರಿ. ಅದ್ರಾಗ ಇವ್ರು ಸಾಯಂಕಾಲ ಲೈಟ್ ತೆಗೆದು ಬಿಡ್ತಾರೆ ರೀ. ಅವಾಗ ಥಂಡ್ಯಾಗ ಒಂದು 10 ನಿಮಿಷನೂ ಲೈಟ್ ತೆಗಿತಿರ್ಲಿಲ್ಲ ರೀ. ಆದ್ರೆ ಈಗ ಒಮ್ಮೆ ತೆಗೆದ್ರಂದ್ರೆ ಒಂದು ತಾಸು ಅರ್ಧ ತಾಸು ಲೈಟ್ ತೆಗೆದು ಬಿಡ್ತಾರೆ ರೀ. ಲೈಟ್ ಹೋಗೋದು ಬರೋದು ಮಾಡಾಕತ್ತಿದ್ದು ರೀ. ಹಿಂಗಾಗಿ ಒಟ್ಟು ಒಳಗೆ ಹೋದ್ರೆ ಸಾಕು ತ್ರಾಸ ಆಗಾಕತ್ತಿತ್ತು, ಅಷ್ಟು ಕಾವಾಗಾಕತ್ತಿತ್ತು ರೀ. ಲೈಟ್ ಬಂದಿಂದ ಅಡುಗೆ ಮಾಡ್ಬೇಕಂತ ಹೇಳಿ ಅನ್ಕದಕ್ಕ ಹೊರಗಿನ ಕೆಲಸ ಮುಗಿಸ್ಕೊಂಡೇನಿ ರೀ. ಏನು ತಿನ್ನತಿ ಪುಟ್ಟ?
ಚಾಕ್ಲೇಟ್.
ಯಾವ್ದದ?
ಕ್ಯಾಡ್ಬರಿ.
ತಂದಿ ಅಂಗಡಿಗೆ ಹೋಗಿ?
ಅಣ್ಣ.
ನೋಡ್ರಿಲ್ಲೇ ಸಾಯಿಶ್ ಕ್ಯಾಡ್ಬರಿ ತಿನ್ನತಾನು. ಯಾವ್ದದ? Dark fantasy.
ಹಾ.
ನೋಡ್ರಿ ಟೈಮ್ 6:30 ಆಗೈತಿ ಈಗ. ಆದರೂ ಎಷ್ಟು ಬೆವ್ರು ಬಿಡಾಕತ್ತಿದೆ ಅಂತ ಹೇಳಿ. ಲೈಟ್ ಒಂದು ಇಲ್ರಿ, ಲೈಟ್ ಒಂದು ಒಂದು ಅರ್ಧ ತಾಸು ತೆಗ್ದಾರ್ರಿ, ಲೈಟ್ ಇನ್ನೂ ಬಂದಿಲ್ರಿ. ಸಿಕ್ಕಾಪಟ್ಟೆ ಬೆವ್ರು ಬಿಡಾತೈತ್ರಿ, ಒಳಗೆ ಹೋಗಕ್ಕಾಗವತ್ರಿ. ಈಗ ದೇವ್ರ ಮುಂದೆ ದೀಪ ಅದೆಲ್ಲ ಹಚ್ಚಿ ಅಡ್ಗೆ ಮಾಡಕ್ಕೆ ಹೋಗ್ಬೇಕಂದ್ರೆ ಒಳಗೆ ಹೋಗೋಣ ಆಗವತ್ರಿ. ಸಾಯಿಶ್ ಒಂದು ಸ್ವಲ್ಪ ಈಗ ಗಪ್ ಕೂತಾನ್ರಿ ಅವ. ಇನ್ನು ಅಳಾಕ ಸ್ಟಾರ್ಟ್ ಮಾಡ್ಬಿಡ್ದ ಅಡ್ಗೆ ಮಾಡ್ಕೋಬೇಕ್ರಿ ನಾನು. ಇಲ್ಲ ಅಂದ್ರೆ ಅವನನ್ನು ಹಿಡ್ಕೊಂಡು ನಿಂತ್ಬಿಡ್ತಾನೆ ರೀ. ಮತ್ತು 8 ಗಂಟೆ ತನಕ ಅಡುಗೆನೇ ಆಗೋದಿಲ್ಲ ರೀ. ನನಗೆ ಆರಾಮ ತಪ್ಪಿದಾಗಿಂದ ಸಾಯಂಕಾಲದ ಚಹಾ ಕುಡಿಯೋದು ಬಂದ್ ಮಾಡಿಬಿಟ್ಟಿವ್ರಿ ನಾವು. ಸಂಜೆ ಚಾನ ಮಾಡೋದಿಲ್ಲ ರೀ, ಹುಡುಗರಿಗೂ ಮಾಡ್ಕೊಡೋದಿಲ್ಲ, ನಾನು ಕುಡಿಯೋದಿಲ್ಲ. ಯಾಕಂದ್ರೆ ಪಿತ್ತ ಭಾಳ ಆಕಾಕತ್ತೈತ್ರಿ. ಎಲ್ಲಿ ಹೊಂಟಿ? ಎಲ್ಲಿ ಹೊಂಟಿ? ಎಲ್ಲಿ ಹೊಂಟಿ? ಸಾಯಿಶ ಆಡಕ್ಕೆ ಹೋಗವ? ಸಾಯಿನಾಥ್ ಆಡಕ್ಕೆ ಹೋಗವ? ಯಾರು ಬಂದಾರು ಹೊರಗ? ಹ್ಞೂ, ಅಕ್ಕನ? ಹ್ಞೂ ಹ್ಞೂ. ಏನದ?
ಕ್ಯಾಡ್ಬರಿದ ಇದು.
ಹಾಂ, ಏನು ಹದೈತೆ ಅಲ್ಲಿ?
ಸಾಯಿಶ ಒಂದು ಸ್ವಲ್ಪ ಆಡಾಕ ಅವ್ರ ಅಣ್ಣನ ಕರ್ಕೊಂಡು ಕೆಳಗೆ ಹೋದ್ರಿ. ಅವ ವಾಪಸ್ ಬರೋ ಅಷ್ಟ್ರಾಗ ನಾ ರೊಟ್ಟಿ ಅಷ್ಟು ಮಾಡ್ಕೊಂಡ್ಬಿಡ್ಬೇಕಂತ ಹೇಳಿ ಮಾಡಾಕತ್ತೇನೆ ರೀ. ಈಗ ರೊಟ್ಟಿ ಮಾಡಾಕ ಜಿಗಟ ಹಾಕಾಕತ್ತೇನೆ ರೀ. ಮತ್ತು ಲೈಟ್ ಯಾವಾಗ ತೆಗಿತಾರ ಅಂತ ಹೇಳಕ್ಕೆ ಬರಂಗಿಲ್ಲ ರೀ. ಮತ್ತು ಅದಕ್ಕೆ ಈಗ ಲೈಟ್ ಬಂದಿದ್ದು ನಾನು ಪಟ್ನ ರೊಟ್ಟಿ ಅಟ್ ಮಾಡ್ಕೊಂಬಿಡ್ಬೇಕಂತೇಳಿ ರೊಟ್ಟಿ ಮಾಡ್ಕೊಳಕತ್ತೇನೆ ರೀ ಮೊದಲು. ಆಮೇಲೆ ಸಾಯಿಶ್ ಕಾಡಿದ್ರು ಲೈಟ್ ಹೋದ್ರು ಒಂದು ಸ್ವಲ್ಪ ಟಾರ್ಚ್ ಅದು ಹಚ್ಕೊಂಡು ಒಂದು ಕೈಲಿ ಹಿಡ್ಕೊಂಡು ಒಂದು ಕೈಲಿ ಮಾಡ್ಕೋಬೋದು ರೀ. ಆದ್ರೆ ಇದು ರೊಟ್ಟಿ ಅದು ಹಂಗೆ ಒಂದು ಕೈಲಿ ಟಾರ್ಚ್ ಹಿಡ್ದು ಒಂದು ಕೈಲಿ ಮಾಡೋಕ್ಕಾಗೋದಿಲ್ಲ ರೀ. ಅದಕ್ಕೆ ಮೊದಲು ರೊಟ್ಟಿ ಮಾಡ್ಕೊಂಬಿಡ್ಬೇಕಂತ ಹೇಳಿ ರೊಟ್ಟಿನ ಮಾಡ್ಕೊಳಕತ್ತೇನೆ ರೀ. ಈ ಕಡೆ ಬ್ಯಾಳಿ ಕುದಿಯಾಕ ಹಾಕೇನಿ ರೀ, ಚೆನ್ನಾಗಿ ಬ್ಯಾಳಿ ಒಂದು ಸ್ವಲ್ಪ ಉಸುಳಿ ಮಾಡ್ಕೋಬೇಕಂತೇಳಿ. ಕಾಯಿಪಲ್ಯ ಎಲ್ಲ ಖಾಲಿ ಆಗಿತ್ತು ರೀ, ಅದಕ್ಕೆ ಬ್ಯಾಳಿದ ಮಾಡ್ಕೊಂಬಿಡ್ಬೇಕಂತ ಹೇಳಿ ಮಾಡತ್ತೇನೆ ರೀ. ಇಲ್ಲಿ ಸಾಂಬಾರು ಐತ್ರಿ ಬೆಳಗ್ಗೆಯಿಂದ, ಅದನ್ನ ಬಿಸಿ ಮಾಡ್ಕೊಂಬಿಡೋದ್ರಿ. ಈಗ ಸಾಯಿಶ್ ಬರೋ ಅಷ್ಟ್ರಾಗ ಪಟ ಪಟ ರೊಟ್ಟಿ ಮಾಡ್ಕೊಂಬಿಡ್ತೇನೆ ರೀ ನಾನು. ಡಾಕ್ಟ್ರ ಆರಾಮಿಲ್ಲ ನನ್ನ ಜಾಸ್ತಿ ರೊಟ್ಟಿ ಅನ್ನ ವರ್ಣ ಇಂಥ ತಿನ್ನಂದಾರ್ರಿ. ಚಪಾತಿ ಎಲ್ಲ ಮಾಡ್ತೀವ್ರಿ, ಡೈಲಿ ಚಪಾತಿ ಬೇಕ್ರಿ ನಮ್ಮ ಮನ್ಯಾಗ. ಆದ್ರೆ ನನಗೆ ಆರಾಮಿಲ್ಲ ಅಂತೇಳಿ ಈಗ ಸ್ವಲ್ಪ ದಿನ ಚಪಾತಿನ ಮಾಡಿಲ್ರಿ. ನಮ್ಮ ಹರ್ಷ ಚಪಾತಿ ಮಾಡಿಕೊಡು ಅಂತ ಹೇಳಿ ನಾತಾನ್ರಿ. ಬೆಳಗ್ಗೆ ಅವ ಸ್ಕೂಲ್ಗೆ ಹೋಗ್ತಿರ್ತಾನೆ ರೀ, ಅವಾಗ ಚಪಾತಿನೂ ಮಾಡಬೇಕು ರೊಟ್ಟಿನೂ ಮಾಡಬೇಕು, ಎರಡೂ ಮಾಡ್ಬೇಕಂದ್ರೆ ಟೈಮ್ ಆಗ್ತೈತ್ರಿ. ಅದಕ್ಕೆ ಯಾವ್ದಾರ ಒಂದು ಮಾಡಿಬಿಟ್ಟಿರ್ತೇನೆ ರೀ. ಆದ್ರೆ ಸಂಜೆಗೆ ಮಾಡ್ತೀನಿ ರೀ ಯಾವ್ದಾರ ಒಂದು. ಈಗ ಆರಾಮಿಲ್ಲ ಅಂದ್ರೆ ಹರ್ಷಗಳ ಅಪ್ಪ ಚಪಾತಿ ಫುಲ್ ಬಂದ್ ಮಾಡಿಬಿಟ್ಟಾರ್ರಿ, ಗೋಧಿದು ಏನೂ ಮಾಡೋದಿಲ್ಲ ಮನ್ಯಾಗ ಅಂತ ಹೇಳಿ. ಅದಕ್ಕೆ ಬರೀ ರೊಟ್ಟಿ ರೊಟ್ಟಿ ಡೈಲಿ ರೊಟ್ಟಿನ ಆಗಾಕತ್ತೈತ್ರಿ. ನೋಡ್ಬೇಕ್ರಿ ಇನ್ನೊಂದು 2 ದಿನ ಬಿಟ್ಟು ಹರ್ಷಾಗ ಚಪಾತಿ ಮಾಡಿಕೊಡ್ಬೇಕು. ಅವ ಬರೀ ಚಪಾತಿ ಮಾಡಿ ಚಪಾತಿ ಮಾಡಿ ಅನ್ನಕತ್ತೈತ್ರಿ. ನನಗೆ ಕಮ್ರಲ್ರಿ, ಮೊದ್ಲ ನೆಗಡಿ ಬಂದೈತಿ, ಅದಕ್ಕೆ ಕಮ್ರ ಭಾಳ ತೊಗೋಬಾರ್ದು ಅಂತ ಹೇಳಿ ನಾ ಚಪಾತಿ ಮಾಡಿಲ್ಲ, ಬರೀ ರೊಟ್ಟಿನ ಮಾಡಾಕತ್ತೀನಿ. ಅವಂಗೇನಾರ ಇಡ್ಲಿ ಅದು ಮಾಡ್ಬೇಕ್ರಿ ಇನ್ನೊಂದು 2 ದಿವ್ಸ ಹೋಗಲಿ, ನಂಗೆ ಪೂರ ಆರಾಮಾಯ್ತಂದ್ರೆ ಅವಂಗೇನ್ರ ಇಡ್ಲಿ ಇಲ್ಲ ದೋಸೆ ಏನಾರ ಮಾಡಿಕೊಡ್ತೀನಿ ರೀ ಅವಂಗೆ. ಅವಕ್ಕೂ ಬರೀ ಡೈಲಿ ರೊಟ್ಟಿ ತಿಂದು ತಿಂದು ಬೇಸರ ಬರ್ತೈತಲ್ರಿ, ಅದಕ್ಕೆ ಈ ಕಡೆ ರೊಟ್ಟಿ ಮಾಡ್ಕೊಂಡೀನಿ ರೀ ನಾನು. ಆಮೇಲೆ ಅನ್ಕಂದ್ರೆ ಬ್ಯಾಳಿನೂ ಕುದ್ದಿದ್ದು ರೀ, ಅಲ್ಲಿ ಕಾಯಿಪಲ್ಯಕ್ಕೆ ಹಾಕ್ಬೇಕಂತ ಹೇಳಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಳಕತ್ತೇನೆ ರೀ.
ಮೊದಲೆಲ್ಲ ಇಳ್ಗಿಲೆ ಹೋಲ್ತಿದ್ದು ರೀ ನಾವು, ಈಗ ಚಾಕುಲೆ ಕಟ್ ಮಾಡಿ ಮಾಡಿ ರೂಢ ಆಗಿಬಿಟ್ಟೈತ್ರಿ. ಅದು ಇಳ್ಗಿಲೆ ಕಟ್ ಮಾಡಕ್ಕೆ ಬರ್ವಾತ್ರಿ ಈಗ. ನೋಡಿರಿ, ಕಾಯಿಪಲ್ಯ ಮಾಡ್ಕೊಳಕತ್ತೇನೆ ರೀ ನಾನು, ಹರ್ಷ, ಹರ್ಷಗಳಪ್ಪ ಮೂರ ಜನ ಅಲ್ರಿ. ಸ್ವಲ್ಪ ಕಾಯಿಪಲ್ಯ ಹಾಕ್ತೈತೆ ಅಂತ ಹೇಳಿ ಸಣ್ಣ ಸಣ್ಣದ ಬೋಗಾನಿದಾಗ ಮಾಡ್ಕೊಳಕತ್ತೇನೆ ರೀ. ಬ್ಯಾಳಿ ಕಾಯಿಪಲ್ಯ ಎಲ್ಲ ನಮ್ಮ ಮನ್ಯಾಗ ಭಾಳ ಇಷ್ಟಪಡ್ತಾರೆ ರೀ ಹುಡುಗರ ಇವರ ಎಲ್ಲ. ಇದು ಕಾಯಿಪಲ್ಯ ಏನಾರು ಇತ್ತಂದ್ರೆ ಅಷ್ಟು ಇಷ್ಟ ಆಗೋದಿಲ್ಲ ರೀ ಅವ್ರಿಗೆ. ಹೀರಿಕಾಯಿ ಅದು ತಿನ್ನೋದೇ ಇಲ್ಲ ರೀ ಹರ್ಷ ಅದು. ಆದರೆ ಬ್ಯಾಳಿ ಯಾವ್ದು ಬೇಕಾದಾದರೂ ಅಲಸಂದಿ ಕಾಳು, ಹೆಸರು ಬ್ಯಾಳಿ, ಹೆಸ್ರು ಕಾಳು, ಒಟ್ಟು ಇಂಥ ಕಾಳುಗಳ್ದು ಬೇಕಾಗ್ತೈತೆ ರೀ. ಮೊಳಕೆ ಕಾಳು, ಇಂಥ ಕಾಳ್ದದು ಇತ್ತಂದ್ರೆ ಒಂದು ಇಲ್ಲ ಒಂದು ಅರ್ಧ ರೊಟ್ಟಿ ತಿಂದ್ಬಿಡ್ತಾನೆ ರೀ ಹರ್ಷ. ಇಲ್ಲ ಯಾವುದೇ ಕಾಯಿಪಲ್ಯದದು ಮಾಡಿದ್ದು ಕಾಯಿಪಲ್ಯ ಅಂದ್ರೆ ರೊಟ್ಟಿನ ತಿನ್ನೋದಿಲ್ಲ ರೀ, ಬರೀ ಅನ್ನ ಸಾರು ಕೊಡು ನನಗೆ ಅಂಥೇಳಿ ಅಂದ್ಬಿಡ್ತಾನೆ ರೀ. ಅವನ ಸಂಬಂಧ ನಾವು ಜಾಸ್ತಿ ಬ್ಯಾಳಿಗಳ್ದು ಕಾಯಿಪಲ್ಯ ಮಾಡ್ತೀವಿ ರೀ. ನೋಡಿರಿ, ಇಲ್ಲೇ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಸುಟ್ಟಾವ, ಅದಕ್ಕೆ ಬ್ಯಾಳಿ ಹಾಕೊಳಕತ್ತೇನೆ ರೀ ನಾನು. ಮತ್ತು ಅವನಿಗೆ ಅದು ಇದು ಎಲ್ಲ ಕಾಯಿಪಲ್ಯ ಟೊಮೆಟೊ ಅದು ಹಾಕಿ ಮಾಡಿದರೂ ಇಷ್ಟ ಆಗೋದಿಲ್ಲ ರೀ. ಅದು ಕಾಯಿಪಲ್ಯ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಇಷ್ಟ ಇರ್ಬೇಕು ರೀ ಅದ್ರಾಗ, ಅಂದ್ರನ ಮತ್ತು ಇಷ್ಟಪಟ್ಟು ಊಟ ಮಾಡ್ತಾನೆ ರೀ. ನನಗೆ ಹೇಳ್ತಾನೆ ರೀ, ನೀ ಕಾಯಿಪಲ್ಯದಾಗ ಅದು ಇದೆಲ್ಲ ಹಾಕಿ ಮಾಡಬೇಡ, ಬಟಾಟಿ ಹಾಕಬೇಡ, ಆಮೇಲೆ ಟೊಮೆಟೊ ಹಾಕಬೇಡ, ಏನೂ ಹಾಕಬೇಡ, ಹಂಗೆ ಮಾಡಿ ನೀ ಕಾಯಿಪಲ್ಯ ಅಂಥೇಳಿ ಹೇಳ್ಬಿಡ್ತಾನೆ ರೀ. ಅದಕ್ಕೆ ಅವನ ಸಂಬಂಧ ಏನೂ ಹಾಕಂಗಿಲ್ಲ ರೀ ಕಾಯಿಪಲ್ಯದಾಗ. ಸಿಂಪಲ್ ಕಾಯಿಪಲ್ಯ ಮಾಡ್ಕೊಂಡ್ಬಿಡ್ತೇನೆ ರೀ ನಾನು. ಯಾಕಂದ್ರೆ ಅವ್ರು ಉಂಡ್ರೇನ ನಮ್ಮ ಹೊಟ್ಟೆ ತುಂಬಿದಂಗಲ್ಲ ರೀ. ಸುಮ್ಮ ಎಲ್ಲಿ ಹುಡುಗರು ತಿನ್ನಂಗಿಲ್ಲ, ಮತ್ತು ನಾವು ನಮ್ಮ ಇಷ್ಟಪಟ್ಟು ಅಡುಗೆ ಮಾಡ್ಕೊಂಡು ಹುಡುಗರ್ನು ಉಪವಾಸ ಮಲ್ಸೋದಾಗ್ತೈತೆ ರೀ. ಅದಕ್ಕೆ ಅವ್ನ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿಕೊಡ್ತೇನೆ ರೀ ನಾನು. ಈಗ ಎಲ್ಲ ಪಾನ್ಗಿ ಹಾಕಿದ್ದೇನೆ ರೀ ಕಾಯಿಪಲ್ಯಕ್ಕೆ. ಇಷ್ಟ ರೀ. ಇನ್ನು ಇದಕ್ಕೆ ನೀರು ಹಾಕೋದಿಲ್ಲ, ಏನಿಲ್ಲ. ಒಂದು ಸ್ವಲ್ಪ ಮಿದು ಆದರೂ ರೊಟ್ಟಿದಾಗ ಚಲೋ ಹತ್ತೈತೆ ರೀ ತಿನ್ನಾಕ. ಇದು ಭಾಳ ಉದುರು ಉದುರು ಆಯ್ತಂದ್ರೆ ತಿನ್ನೋಕ್ಕಾಗೋದಿಲ್ಲ ರೀ. ಅದಕ್ಕೆ ನಾ ಬ್ಯಾಳಿನ ಒಂದು ಸ್ವಲ್ಪ ಒಂದು 5 ನಿಮಿಷ ಜಾಸ್ತಿ ಕುದಿಸ್ಕೊಂಡು ಅದಕ್ಕೆ ಪಾನ್ಗಿ ಹಾಕೊಂಡ್ಬಿಡ್ತೇನೆ ರೀ. ಕಾಯಿಪಲ್ಯ ರೆಡಿ ಆಗೈತೆ ರೀ. ಇಲ್ಲೇ ಇನ್ನು ಅನ್ನ ಮಾಡ್ಕೊಳಕ್ಕೆ ಅಕ್ಕಿ ತೊಳೆದಿಡಾಕತ್ತೇನೆ ರೀ. ಇನ್ನು ಕುಕ್ಕರ್ ಒಂದು 2ರಿಂದ 3 ವಿಸಿಲ್ ಬಂತಂದ್ರೆ ಅನ್ನನೂ ರೆಡಿ ಆಕೈತಿ. ನನ್ನ ಅಡುಗೆ ಮುಗಿಯೋಷ್ಟ್ರೊಳಗೆ ಹರ್ಷಗಳ ಅಪ್ಪನೂ ಬಂದ್ರಿ. ಲೇಟ್ ಮಾಡಿನ ಬರ್ತಾರೆ ರೀ, ಮೊದ್ಲು ಬರ್ಗುಡ್ದ ಅವ್ರಿಗೆ ಊಟ ರೆಡಿ ಇರ್ಬೇಕು ರೀ. ಬರ್ರಿ ಎಲ್ಲರೂ ಊಟ ಮಾಡೋನು. ನಮ್ಮ ಸಂಜೆ ಊಟ ಇಷ್ಟ ಐತೆ ನೋಡ್ರಿ, ಸಿಂಪಲ್ಲ. ಊಟ ಎಲ್ಲ ಜಲ್ದಿ ಆಗಿತ್ತು ರೀ. ಅದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ತಿರ್ಗಾಡ್ಬೇಕಂತ ಹೇಳಿ ಊಟ ಆದಿಂದ ಮ್ಯಾಲೆ ಬಂದೀವ್ರಿ ತಿರ್ಗಾಡಕ್ಕೆ. ಸಾಯಿಶ ಹರ್ಷ ಓಡಾಡಕತ್ತಿದ್ರಿ ಅಲ್ಲೇ. ಅದಕ್ಕೆ ನಾವು ಒಂದು ಸ್ವಲ್ಪ ತಿರ್ಗಾಡಿದ್ರೆ ಆಯ್ತು ಅಂತ ಹೇಳಿ ಬಂದೇವ್ರಿ.
ಫುಲ್ ಕತ್ಲಿ ಐತ್ರಿ ಹೊರಗೆ. ಎಲ್ಲೆಲ್ಲಿ ಲೈಟ್ ಹತ್ತೈತಿ ಅಲ್ಲೆಲ್ಲ ಅಷ್ಟು ಮನಿಗಳದು ಕಾಣಕತ್ತಾವ್ರಿ.
ಊಟ ಎಲ್ಲ ಮುಗಿಸ್ಕೊಂಡು ಮ್ಯಾಗ Walking ಮಾಡಕ್ಕೆ ಬಂದೇವ್ರಿ ಒಂದು ಸ್ವಲ್ಪ ನಾವು. ನಾವು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡಾಕತ್ತೀವ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.